ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತರಂದು ಇಪ್ಪತ್ತೈದು ವರ್ಷಗಳ ಜೆಡಿಎಸ್ ಪಕ್ಷದ ಸಂಭ್ರಮಾಚರಣೆ. ಇದೇ ನವೆಂಬರ್ ಇಪ್ಪತ್ತೊಂಬತ್ತರಂದು ಚಿಂತಾಮಣಿಯಲ್ಲಿ ಬೃಹತ್ ಜೆಡಿಎಸ್ ಕಾರ್ಯಕರ್ತರೊಂದಿಗೆ ಜಾಥಾ ಮೂಲಕ ಅದ್ಧೂರಿಯಾಗಿ ಜೆಡಿಎಸ್ ಪಕ್ಷದ ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಹಬ್ಬ ಆಚರಿಸಲಾಗುವುದೆಂದು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ, ಮಾಜಿ ವಿಧಾನಸಭಾ ಉಪಾಧ್ಯಕ್ಷರು, ಚಿಂತಾಮಣಿಯ ಮಾಜಿ ಶಾಸಕರಾದ jk krishnareddyರವರು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಕೋರಿದ್ದಾರೆ.
ಇಪ್ಪತ್ತೈದು ವರ್ಷಗಳು ಪೂರೈಸುತ್ತೆ. ಈ ಇಪ್ಪತ್ತೈದು ವರ್ಷ ಪೂರೈಸಿರೋದ್ರಿಂದ ಈಗ ನನಗೂ ಕೂಡ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದ್ರಿಂದ ನಾನು ಈಗ ಮೊನ್ನೆ ಒಂದು ಸಭೆ ಆಯ್ತು ಜೆ ಪಿ ಭವನದಲ್ಲಿ, ಕುಮಾರಣ್ಣವರ ನೇತೃತ್ವದಲ್ಲಿ ನಿಖಿಲ್ ಅವರು ಎಲ್ಲರೂ ಇದ್ರು, ನಮ್ಮ ನಾಯಕರುಗಳೆಲ್ಲರೂ ಇದ್ರು. ಅಲ್ಲಿ ನಾನು ಒಂದು ಟಾಸ್ಕ್ ತಗೊಂಡಿದ್ದೀನಿ. ಈಗ ನಾನು ಕೋರ್ ಕಮಿಟಿ ಅಧ್ಯಕ್ಷನಾದ ನಂತರ ಒಂದು ಒಳ್ಳೆ ಟಾಸ್ಕ್ ಅನ್ನ ತಗೊಂಡಿದ್ದೀನಿ, ಇದನ್ನ ಮಾಡಬೇಕು ಅಂತ. ಕೋರ್ ಕಮಿಟಿ ಅಧ್ಯಕ್ಷ ನಾನಾಗಿರೋದ್ರಿಂದ ಪ್ರಥಮ ಸಭೆ ಅಂದ್ರೆ ಪ್ರಥಮ ಬೆಳ್ಳಿ ಹಬ್ಬ ಅಂದ್ರೆ ಇಪ್ಪತ್ತೈದು ವರ್ಷಕ್ಕೆ ನಾವು ಏನ್ ಸಿಲ್ವರ್ ಜೂಬ್ಲಿ ಅಂತ ಮಾಡ್ತೀವಲ್ಲ, ಆ ಇಪ್ಪತ್ತೈದು ವರ್ಷಕ್ಕೆ ಬೆಳ್ಳಿ ಹಬ್ಬ, ಜೆಡಿಎಸ್ ನ ಒಂದು ಬೆಳ್ಳಿ ಹಬ್ಬದ ಸಂಭ್ರಮ ಮಾಡಬೇಕು ಅಂತ ಹೇಳಿ ನಾನು ತೀರ್ಮಾನ ತಗೊಂಡಿದ್ದೀನಿ. ಆ ತೀರ್ಮಾನ ಹೇಗೆ ಅಂದ್ರೆ, ಕೋರ್ ಕಮಿಟಿ ಅಧ್ಯಕ್ಷರಾಗಿರೋದ್ರಿಂದ ಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಅಂತ. ನಾನು ಯಾಕೆಂದ್ರೆ ನಮ್ಮ ತಾಲೂಕಿನಲ್ಲಿ ಮಾಡಿದ್ರೆ ನೀವು ಕೋರ್ ಕಮಿಟಿ ಅಧ್ಯಕ್ಷರೇ ನೀವೇ ಮಾಡ್ಲಿಲ್ಲ, ನಮಗ್ ನೀವ್ ಹೆಂಗ್ ಬೆನ್ನತ್ತೀರಾ ಅಂತ ಕೇಳ್ತಾರೆ. ಹಾಗಾಗಿ ನಾನು ನಿಮ್ಮೆಲ್ಲರ ವಿಶ್ವಾಸದಿಂದ ನಿಮ್ಮೆಲ್ಲರ ವಿಶ್ವಾಸದಿಂದ ನನಗೆ ಇವತ್ತು ಹನ್ನೆರಡುವರೆ ಆದ್ರೂ ಕೂಡ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಲಿಲ್ಲ, ಈ ಬೆಳ್ಳಿ ಹಬ್ಬ ಮಾಡಕ್ ಹೋಗಿ ಇನ್ನೇನಾದ್ರೂ ಆಗುತ್ತಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನೀವು ನಾನು ಇವತ್ತೇ ನಿಮ್ಗೆ ಎಲ್ರಿಗೂ ಕೂಡ ವಿನಂತಿ ಮಾಡ್ತೇನೆ, ನೀವೆಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ. ಮತ್ತೆ ತಿರ್ಗಾ ಮತ್ತೆ ನಮ್ಮ ಕಚೇರಿಯಿಂದ ನಿಮಗೆ ಫೋನ್ ಬರುತ್ತೆ ಅಥವಾ ವಾಟ್ಸ್ಆಪ್ ಸಂದೇಶ ಬರುತ್ತೆ. ಇದೇ ತಿಂಗಳು ಇಪ್ಪತ್ತ ಒಂಬತ್ತನೇ ತಾರೀಕು ಇದೇ ತಿಂಗಳು ಇಪ್ಪತ್ತ ಒಂಬತ್ತನೇ ತಾರೀಕು ಕೆಳಗಡೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಕೋಲಾರ ರೋಡ್ ಅಲ್ಲಿ, ಅಲ್ಲಿ ಒಂದು ಪೂಜೆಯನ್ನ ಸಲ್ಲಿಸಿ ಅಲ್ಲಿಂದ ನಮ್ಮ ಪಕ್ಷದ ಬಾವುಟಗಳನ್ನ ಹಿಡಿದು ಪ್ಲೇ ಕಾರ್ಡ್ಗಳನ್ನ ಹಿಡಿದು ನಾವು ಪಾದಯಾತ್ರೆ ಹೋಗುವಂತದ್ದು. ಎಲ್ಲಿಗೆ? ಚೇಲೂರು ಸರ್ಕಲ್, ಚೇಲೂರು ಸರ್ಕಲ್ ಇಂದ ಭೋವಿ ಕಾಲೋನಿ, ಬೆಂಗಳೂರು ಸರ್ಕಲ್, ಬೆಂಗಳೂರು ಸರ್ಕಲ್ ಇಂದ ತಾಲೂಕ್ ಕಚೇರಿ, ತಾಲೂಕ್ ಕಚೇರಿಯಿಂದ ಮತ್ತೆ ನಾವು ವಾಪಸ್ಸು ಪಿ ಸಿ ಆರ್ ಕಾಂಪ್ಲೆಕ್ಸ್, ಅಲ್ಲಿಂದ ನಾವು ಗಜಾನನ ಸರ್ಕಲ್, ಆ ಗಜಾನನ ಸರ್ಕಲ್ ಇಂದ ಈಗ ನಮ್ಮ ತಿಮ್ಸಂದ್ರ ರೆಡ್ಡಪ್ಪನವರು ಒಂದು ಕಲ್ಯಾಣ ಮಂಟಪ ಕಟ್ತಾ ಇದ್ದಾರೆ, ಆ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಮಾಡೋದು. ಅಥವಾ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ರಾಮಮೂರ್ತಿ ಅಣ್ಣವರ ಕಲ್ಯಾಣ ಮಂಟಪದಲ್ಲಿ, ಬಿ ವಿ ಎಂ ಕಲ್ಯಾಣ ಮಂಟಪದಲ್ಲಿ ಸಮಾವೇಶ ಮಾಡುವುದು. ನಾವು ಇಲ್ಲಿಂದ ಬಹುಶಃ ನನಗೆ ಒಂದೂವರೆ ಗಂಟೆ ಸಾಕಾಗ್ಬೋದು ಅನ್ಸುತ್ತೆ. ಎಲ್ಲಿಂದ ಕೋಲಾರ ಸರ್ಕಲ್ ಇಂದ ನಡ್ಕೊಂಡು ಹೋಗಿ ಪಾದಯಾತ್ರೆ ಅಂದ್ರೆ ನಮ್ಮ ಪಕ್ಷದ ಬಾವುಟಗಳನ್ನ ಹಿಡಿದು ಒಂದು ಬೆಳ್ಳಿ ಸಂಭ್ರಮ ಸೆಲೆಬ್ರೇಟ್ ಮಾಡೋದು, ಸೆಲೆಬ್ರೇಟ್ ಮಾಡ್ಕೊಂಡು ಹೋಗಿ ಕಡೆಯದಾಗಿ ನಾವು ಒಂದು ಅಲ್ಲಿ ಸಮಾವೇಶ ಮಾಡ್ಬೇಕು. ಸಮಾವೇಶದಲ್ಲಿ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಒಂದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಮೊದಲು J D U, J D S ಇದೆಲ್ಲ ಒಂದಾಗಿತ್ತು. ಆದ್ರೆ ದೇವೇಗೌಡರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯಕ್ಕೆ ಅವರ ಕೊಡುಗೆಗಳೇನು ಅನ್ನುವಂಥದ್ದನ್ನ ನಾವು ಅವತ್ತು ತಿಳಿಸ್ತೇವೆ. ಮತ್ತು ತೊಂಬತ್ತ ಆರರಲ್ಲಿ ದೇವೇಗೌಡರು ದೇಶದ ಪ್ರಧಾನಮಂತ್ರಿಗಳಾದ್ಮೇಲೆ ಇಡೀ ದೇಶಕ್ಕೆ ಅವರ ಕೊಡುಗೆ ಏನು, ಏನೇನೆಲ್ಲ ಕಾರ್ಯಕ್ರಮಗಳು ಕೊಟ್ಟರು, ಏನೆಲ್ಲ ಯೋಜನೆಗಳನ್ನ ಕೊಟ್ಟರು ಅನ್ನುವಂಥದ್ದನ್ನ ನಾವು ಆ ಸಮಾರಂಭದಲ್ಲಿ ತಿಳಿಸುವಂತದ್ದು. ಮತ್ತೆ ಕುಮಾರಣ್ಣವರು ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಾಗ ಅವರು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನು ಅನ್ನುವಂಥದ್ದನ್ನ ನಾವು ತಿಳಿಸಬೇಕಾಗ್ತದೆ. ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಏನೆಲ್ಲ ಕಾರ್ಯಕ್ರಮಗಳನ್ನ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟರು ಅನ್ನುವಂಥದ್ದನ್ನ ನಾನು ಇವತ್ತೆಲ್ಲ ಹೇಳ್ತೀನಿ ಬೇಕಾದ್ರೆ, ಆದ್ರೆ ನಮ್ಗೆ ಟೈಮ್ ಇಲ್ಲ. ಆವತ್ತಿನ ಸಮಾರಂಭದಲ್ಲಿ ಇವೆಲ್ಲವನ್ನು ಕೂಡ ಹೇಳುವಂತದ್ದು. ಮತ್ತೆ ಜೆಡಿಎಸ್ ಪಕ್ಷ ಸ್ಥಾಪನೆ ಆದ್ಮೇಲೆ ಎಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಎಷ್ಟು ಜನ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಎಷ್ಟು ಜನ ಮಂತ್ರಿಗಳಾಗಿದ್ದಾರೆ, ಎಷ್ಟು ಜನ ಶಾಸಕರಾಗಿದ್ದಾರೆ, ಎಷ್ಟು ಜನ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಎಷ್ಟು ಜನ ಮೇಯರ್ಗಳಾಗಿದ್ದಾರೆ, ಎಷ್ಟು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ಎಷ್ಟು ಜನ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಾರೆ, ಎಷ್ಟು ಜನ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ, ಎಷ್ಟು ಜನ ನಗರಸಭೆ ಸದಸ್ಯರಾಗಿದ್ದಾರೆ, ಎಷ್ಟು ಜನರನ್ನ ಹುಟ್ಟಾಕಿದೆ ಈ ಪಕ್ಷ ಅನ್ನುವಂಥದ್ದು, ಎಷ್ಟು ಜನರನ್ನ ಈ ಪಕ್ಷ ಹುಟ್ಟಾಕಿದೆ ಈ ಪಕ್ಷ ಸ್ಥಾಪನೆ ಆದ್ಮೇಲೆ. ಅದರ ಪಕ್ಷದಿಂದ ಯಾರಿಗೂ ಕೂಡ ಇದು ಒಂಥರ ಜೆಡಿಎಸ್ ಪಕ್ಷ ಅಂದ್ರೆ ಒಂದು ಫ್ಯಾಕ್ಟರಿ ತರ.